ಪಾವಗಡ ಪಟ್ಟಣದಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಸಹಕಾರ ಮತ್ತು ಶ್ರೀರಾಮಕೃಷ್ಣ ಸೇವಾಶ್ರಮ ಹಾಗೆ ಸ್ವಾಮಿ ವಿವೇಕಾನಂದ ಸಂಘಟಿತ ಆರೋಗ್ಯ ಕೇಂದ್ರದ ಸಹಯೋಗದಲ್ಲಿ ನಿರ್ಮಿಸಿರುವ ಪಾವನಗಂಗದಲ್ಲಿ ಶುದ್ಧ ನೀರು ಕುಡಿಯುವ ನೀರು ಬರ್ತಾ ಇಲ್ಲ, ಕೂಡಲೇ ಸರಿಪಡಿಸಿ ನೀರು ಪೂರೈಸುವಂತೆ ಸ್ವಾಮೀಜಿಯವರನ್ನ ದಲಿತ ಪರ ಸಂಘಟನೆಗಳ ಕೆಲ ಮುಖಂಡರುಗಳು ಒತ್ತಾಯಪಡಿಸಿದರು. ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣ ಹಾಗೆ ಶನಿಮಹಾತ್ಮ ದೇಗುಲದ ಮುಂಭಾಗ ಬಸ್ ಹೊಸ ಬಸ್ ನಿಲ್ದಾಣದಲ್ಲಿ ನಿರ್ಮಾಣವಾಗಿರುವಂತಹ ಪಾವನಗಂಗಾ ಶುದ್ಧ ನೀರು ಘಟಕದ ದುರಸ್ತಿ ಕಾರ್ಯ ನಡೆಸಿ ಜನರಿಗೆ ಒಳಿತು ಮಾಡುವಂತೆ ಮಾಜಿ ಮಾದಿಗ ದಂಡೋರ ಅಧ್ಯಕ್ಷರು ರಾಮಕೃಷ್ಣಪ್ಪ ಅವರು ಆಗ್ರಹಪಡಿಸಿದರು.
ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಏನು ಇವತ್ತು ಕುಡಿಯೋ ನೀರು ತಹಸೀಲ್ದಾರ್ ಆಫೀಸ್ ಕಚೇರಿಗೆ ಇಲ್ಲ. ಪ್ರತಿಯೊಬ್ಬ ಹಳ್ಳಿಗಳಿಂದ ಬರುವಂಥ ರೈತರು ಬೇರೆ ನೀರಿಲ್ದಂಗೆ ಸುಮ್ಮನೆ ಬರೀ ಏನೋ ಟಿ ಎಫ್ I ಕುಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಬಾಯಾರಿಕೆ ಅನ್ನೋದು ಕೂಡ ಪರಿಸ್ಥಿತಿ ಅರ್ಥ ಆಗಿದ್ರು ಕೂಡ ಇಲ್ಲಿ ಗಮನ ಕೊಡುವಂಥ ಅಧಿಕಾರಿಗಳಾಗಿರ್ಬೋದು, ಇನ್ನೊಬ್ರು ಇನ್ನೊಬ್ರು ಇದಕ್ಕೆ ಸಂಬಂಧಪಟ್ಟರೆ ಮೈನು. ಇದೇ ಥರ ನಮ್ಮ ಶನಿಮಾತ್ರ ದೇವಸ್ಥಾನ ಹತ್ರ ಒಂದು, ಮತ್ತು ಹೊಸ ಬಸ್ ಸ್ಟ್ಯಾಂಡಲ್ಲಿ ಒಂದು, ಮತ್ತು ಕುಡಿಯೋ ನೀರು ಹೆಚ್ಚಿನದಾಗಿ ಶನಿದೇವರ ದೇವಸ್ಥಾನ ಮುಂದೆ ಕೂಡ ಅದೇ ಸಮಸ್ಯೆ ಇದೆ. ಏನು ಹೆಚ್ಚಿನ ಜನಸಂಖ್ಯೆಯಲ್ಲಿ ದೇವರು ಬರ್ತಾ ಇದ್ದಾರೆ. ಬರುವಂಥ ಸಂದ ಬರುವಂಥ ಭಕ್ತಾದಿಗಳಿಗೆ ಕುಡಿಯೋ ನೀರು ಬಾಯಾರಿಕೆ ತೀರ್ಸೋಕ್ಕೆ ಇಲ್ಲ ಆಗಿಲ್ಲ ಅಂದರೆ ನಮ್ಮ ತಾಲೂಕು ಏನು ಶುದ್ಧ ಘಟಕ ನೀರಿನ ಘಟಕದಲ್ಲಿ ಇದ್ದಾರೆ, ಅವರು ಏನು ಇದಕ್ಕೆ ಸಂಬಂಧಪಟ್ಟಂಗೆ ನೋಡ್ಕೊಂಡು ನೋಡು ನೋಡ್ದಂಗೆ ಇದ್ದಾರೆ ಅಂದರೆ ಏನು ಅರ್ಥ?
ಇನ್ನು ಎಚ್ಆರ್ಎಫ್ಡಿಎಲ್ ಜಿಲ್ಲಾ ಸಂಚಾಲಕ ಟೋಪಿ ಹನುಮಂತರಾಯಪ್ಪ ಅವರು ಮಾತನಾಡಿ, ಇನ್ಫೋಸಿಸ್ ಸಹಕಾರದೊಂದಿಗೆ ನಿರ್ಮಾಣವಾದ ಶುದ್ಧ ನೀರು ಘಟಕ ಎರಡು ವರ್ಷದಿಂದ ತಟಸ್ಥವಾಗಿದೆ. ವಾರ್ಡ್ಗಳಿಗೆ ಶುದ್ಧ ನೀರು ಕೊಡ್ತೀನಿ ಎಂದ ಸ್ವಾಮೀಜಿಯವರು ಮೌನಕ್ಕೆ ಜಾರಿದ್ದಾರೆ, ತಲೆ ಕೆಡಿಸಿಕೊಳ್ತಾ ಇಲ್ಲ, ಇತ್ತ ಕಡೆ ಗಮನ ಹರಿಸುವಂತೆ ಒತ್ತಾಯಪಡಿಸಿದರು.
ನಮ್ಮ ಜಪಾನಜ್ಜಿ ನೇತೃತ್ವದಲ್ಲಿ ತಾಲೂಕು ಆಫೀಸು ಆವರಣದಲ್ಲಿ ಒಂದು, ಆಮೇಲೆ ಸಿದ್ಧ ಶನಿಮಾ ಶ್ರೀ ಶನಿಮಹಾತ್ಮ ಗುಡಿ ಪಕ್ಕದಲ್ಲಿ ಒಂದು, ಆಮೇಲೆ ಹೊಸ ಬಸ್ ನಿಲ್ದಾಣದಲ್ಲಿ ಮಾಡಿ ಇವತ್ತು ಮೂರು ಕೆಟ್ಟೋಗಿದ್ದಾವೆ. ಮತ್ತು ಪ್ರತಿ ವಾರ್ಡ್ಗೂ ಶುದ್ಧ ಕುಡಿಯುವ ನೀರು ಬಿಡ್ತೀನಿ, ಸ್ಟೈನ್ಲೆಸ್ ನೀರು ಬಿಡ್ತೀನಿ ಅಂತ ಸ್ವಾಮೀಜಿ ಹೇಳಿದ್ದಾರೆ. ಆದರೆ ಇನ್ಫೋಸಿಸ್ ವತಿಯಿಂದ ಇಷ್ಟೆಲ್ಲ ಸಹ ಆರ್ಥಿಕ ಸಹಕಾರ ನೀಡಿದ್ರು. ಇಲ್ಲಿ ಸರ್ಕಾರಿ ಜಾಗಗಳಲ್ಲಿ ಫಿಲ್ಟ್ರನ್ನು ಅಳವಡಿಸಿ, ಆದರೆ ಅದನ್ನು ಮೇಂಟೆನೆನ್ಸ್ ಮಾತ್ರ ಇಲ್ಲಿವರೆಗೂ ಇಲ್ಲ. ಒಂದು ವರ್ಷ ಎರಡು ವರ್ಷ ಆಗಿದೆ ಅದರ ಕೆಟ್ಟೋಗಿ. ಆದರೂ ಸಹ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಸಂಘಟನೆ ಇಲ್ಲಿವರೆಗೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಾದರೂ ಈ ಏನು ಇನ್ಫೋಸಿಸ್ ವತಿಯಿಂದ ಸಹಕಾರ ಕೊಟ್ಟಿದ್ದಾರೆ, ಆ ಕುಡಿ ಕೊಟ್ಟಿರ್ತಕ್ಕಂಥ ಆರ್ಥಿಕ ಸಹಕಾರಕ್ಕಾದರೂ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರು ಕೊಡಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇದೇ ವೇಳೆ ಎಚ್ಆರ್ಎಫ್ಡಿಎಲ್ ತಾಲೂಕು ಸಂಚಾಲಕ ನರಸಿಂಹಪ್ಪ ಮಾತನಾಡಿ, ಸ್ವಾಮೀಜಿಯವರು ನಿರ್ಮಿಸಿದ ಈ ಘಟಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಾಗಿದೆ. ಇದರ ಪರಿಣಾಮ ಜನಸಾಮಾನ್ಯರು ಕುಡಿಯುವ ನೀರಿಗೆ ಪರದಾಡ್ತಾ ಇದ್ದಾರೆ, ಕೂಡಲೇ ದುರಸ್ತಿಪಡಿಸುವಂತೆ ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಿಕೆ ನಾಗರಾಜು, ವೇಣುಗೋಪಾಲ್, ಅಶ್ವತ್ಥನಾರಾಯಣ, ಚಿತ್ತಯ್ಯ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಇದ್ದರು.
ಒಂದು ಫಿಲ್ಟರ್ ನೀರು ಅಥವಾ ಒಂದು ಹನಿ ನೀರು ಬರ್ತಾ ಇಲ್ಲ. ಸುಮ್ಮನೆ ಉದ್ಘಾಟನೆ ಮಾಡಿದ್ದಾರೆ, ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅಂದಂಗೆ ಆಗೈತೆ. ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಜನರು ತಾಲೂಕು ಆಫೀಸ್ ಹತ್ರ, ಚೆನ್ನ ಚೆನ್ನಮಾಸನ ದೇವಸ್ಥಾನ ಹತ್ರ, ಹೊಸ ಬಂಡೆ ಹತ್ರ ಪಡೆದಾಡ್ತಾ ಇದ್ದಾರೆ, ಕುಡಿಯೋಕೆ ನೀರು ಕೊಡೋದಿಲ್ಲ. ಸುಮ್ಮ ಸುಮ್ಮನೆ ಅದೇನು ದುಡ್ಡು ದುಡ್ಡು ತಗೊಂಡು ಸ್ವಾಮೀಜಿಯವರು ಏನೂ ಇದಕ್ಕೆ ವ್ಯವಸ್ಥೆ ಮಾಡ್ತಾ ಇಲ್ಲ. ಆದ್ದರಿಂದ ತುಂಬ ತೊಂದರೆ ಆಗ ಜನಗಳಿಗೆ ತೊಂದರೆ ಆಗ್ತಾಯಿದೆ. ಅದಕ್ಕೆ ದಯ ದಯವಿಟ್ಟು ಮುಂದಿನ ದಿನಗಳಾಗಿ ನೀರು ಬರು ಬರುವಾಗ ಸರಿಪಡಿಸಿ ಜನಕ್ಕೆ ನೀರು ತೊ ಕೊಡಬೇಕಂತ ಹೇಳ್ತಾ ಇದ್ದೀನಿ.